ಎಲ್ಲ ಹಳ್ಳಿಗಳಲ್ಲಿ ಯಾವುದೇ ಕಾರ್ಯವಾದ್ರೂ ದಾಸಪ್ಪ ಅವರು ಅಲ್ಲಿ ಇರಲೇಬೇಕು. ಅದರಲ್ಲೂ ಆಷಾಢ ಕಳೆದು ಶ್ರಾವಣದಲ್ಲಿ ಮನೆ ಮನೆಗೂ ದಾನ ಕೇಳ್ಕೊಂಡು ಬರುವಂತಹ ದಾಸಪ್ಪನಿಗೆ ದಾನ ನೀಡಿದ್ರೆ ಬಹಳ ಒಳ್ಳೆಯದು, ಹೆಚ್ಚೆಚ್ಚು ಅಭಿವೃದ್ಧಿ ಆಗುತ್ತೆ ಅನ್ನೋದು ನಮ್ಮ ತಲೆಮಾರಿನಿಂದಲೂ ಬಂದಂತಹ ಪದ್ಧತಿ ಹಾಗೂ ನಂಬಿಕೆ. ಅಂತಹ ದಾಸಪ್ಪನ ಸುತ್ತ ಸುತ್ತುವರಿಯುವಂತಹ ಕತೆ ಹೆಣೆದು ಚಿತ್ರೀಕರಣ ಮುಗಿಸಿ ಚಿತ್ರವು ಬಿಡುಗಡೆಗೆ ಸಜ್ಜಾಗಿದೆ. ಅದುವೇ ದಾಸಪ್ಪ ಸಿನಿಮಾ. ಇದೊಂದು ಗ್ರಾಮೀಣ ಸೊಗಡಿನ ಸಿನಿಮಾ. ಇಲ್ಲಿ ಕತೆಯೇ ಜೀವಾಳ. ದಾಸಪ್ಪ ಸಿನಿಮಾದ ಟ್ರೇಲರ್ ಇತ್ತೀಚೆಗಷ್ಟೇ ಸಿರಿ ಮ್ಯೂಸಿಕ್ ನಲ್ಲಿ ಬಿಡುಗಡೆಗೊಂಡು ಬಹಳ ಸದ್ದು ಮಾಡಿತ್ತು. ಈ ಚಿತ್ರವು ಇದೇ ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ರಾಜ್ಯಾದ್ಯಂತ ತೆರೆಗಪ್ಪಳಿಸೋದಕ್ಕೆ ಸಿದ್ಧವಾಗಿದೆ. ರಾಷ್ಟ್ರ ಪ್ರಶಸ್ತಿ ವಿಜೇತ ತಿಥಿ ಸಿನಿಮಾ ಎಲ್ಲರಿಗೂ ಗೊತ್ತಲ್ವಾ? ತಿಥಿ ಸಿನಿಮಾ ಮೂಲಕ ಗಮನ ಸೆಳೆದಿದ್ದ ತಮ್ಮಣ್ಣ ಈ ಗ್ರಾಮೀಣ ಸೊಗಡಿನ ದಾಸಪ್ಪ ಸಿನಿಮಾ ಮೂಲಕ ಮತ್ತೆ ಕಮಾಲ್ ಮಾಡೋಕೆ ಬರ್ತಿದ್ದಾರೆ. ತಿಥಿ ಚಿತ್ರದ ಸ್ಫೂರ್ತಿಯಿಂದಲೇ ದಾಸಪ್ಪ ಸಿನಿಮಾ ಮಾಡಿರೋದು ಅಂತ ಸ್ವತಃ ನಿರ್ದೇಶಕ ವಿಜಯ್ ಕೀಲಾರ ಹೇಳಿದ್ದಾರೆ. ಕತೆ, ಚಿತ್ರಕತೆ ಹಾಗೂ ಸಂಭಾಷಣೆ ನಿರ್ದೇಶಕ ವಿಜಯ್ ಕೀಲಾರ ಅವರದ್ದೇ. ನಿರ್ಮಾಪಕರು ಆನಂದ್ ಕೆಂಪೇಗೌಡ ಕೆಬ್ಬಳ್ಳಿ, ಶ್ರೀನಿವಾಸ್ ಹಾಗೂ ರಾಘವೇಂದ್ರ ದಾಸಪ್ಪ ಚಿತ್ರದ ಸಹ ನಿರ್ಮಾಪಕರು. ಪ್ರತಿಯೊಂದು ಸಿನಿಮಾದಲ್ಲೂ ಹಾಡುಗಳೇ ಜೀವಾಳ, ಫೈಟಿಂಗ್ಗಳೇ ಥ್ರಿಲ್ಲಿಂಗ್. ಆದ್ರೆ ದಾಸಪ್ಪ ಸಿನಿಮಾದ ವಿಶೇಷತೆ ಏನ್ ಗೊತ್ತಾ? ಹಾಡುಗಳು ಹಾಗೂ ಸಾಹಸ ಸನ್ನಿವೇಶಗಳು ಇರೋದೇ ಇಲ್ಲ. ಎಸ್, ಈ ಸಿನಿಮಾದಲ್ಲಿ ಹಾಡುಗಳು ಹಾಗೂ ಫೈಟಿಂಗ್ಗಳು ಇಲ್ವಂತೆ. ಹಾಗಾಗಿ ಸಿನಿಮಾದಲ್ಲಿ ಟ್ವಿಸ್ಟ್ಗಳು ಹೇಗಿರತ್ತೆ ಅಂತ ಕಾದು ನೋಡ್ಬೇಕಿದೆ. ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ವಿನೋದ್ ಗೊಬ್ರಗಾಲ ಹಾಗೂ ಮಂಜು ಪಾವಗಡ ಈ ಚಿತ್ರಕ್ಕೆ ಬಣ್ಣ ಹಚ್ಚಿ ನಗೆ ಚಟಾಕಿ ಹಾರಿಸಿದ್ದಾರೆ. ಅಂಜನಾ ಗಿರೀಶ್, ಸುರಕ್ಷಿತಾ ಶೆಟ್ಟಿ, ಸಿಂಚನಾ ಗೌಡ ಮುಂತಾದವರು ಅಭಿನಯಿಸಿದ್ದಾರೆ. ಮಂಡ್ಯ, ಕೀಲಾರ, ಮದ್ದೂರಿನಲ್ಲಿ ಈ ಚಿತ್ರದ ಚಿತ್ರೀಕರಣವಾಗಿದೆ. ಚಿತ್ರತಂಡವು ಭರ್ಜರಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದು, ಈ ಚಿತ್ರವು ಇದೇ ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ಮಂಡ್ಯ, ಚನ್ನಪಟ್ಟಣ, ರಾಮನಗರ, ಬಿಡದಿ, ಹಾಸನ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ, ಗುಲ್ಬರ್ಗ ಸೇರಿದಂತೆ ರಾಜ್ಯಾದ್ಯಂತ ಬಿಡುಗಡೆಗೆ ಸಜ್ಜಾಗಿದೆ. ನಮ್ಮ ಜನರು ದಾಸಪ್ಪನನ್ನ ಹೇಗೆ ಬರಮಾಡಿಕೊಂಡು ಗೆಲ್ಲಿಸ್ತಾರೆ ಅಂತ ಚಿತ್ರದ ಬಿಡುಗಡೆಯ ನಂತರವೇ ತಿಳಿಯಲಿದೆ.